ಇನ್ಫಾರ್ಮೇಶನ್ ದಾಗ ಸಾಕಷ್ಟು ಅರ್ಜಿಗಳನ್ನು ನೋಡ್ತಾ ಇದ್ದೀವಿ ಸಾಕಷ್ಟು ಅನ್ಯಾಯಗೊಳಗಿರ್ತಕ್ಕಂಥ ಜನರು ನಮ್ಗೆ ಅರ್ಜಿಯನ್ನು ಕೊಡು ಬರೆದು ಕೊಟ್ಟಿರ್ತಕ್ಕಂತದ್ದು ಸಾಕಷ್ಟು ಅಥವಾ ಅದು ಒಂದು ಯಾಕೆ ಜಾರಿಗೆ ಬರ್ತಾ ಇಲ್ಲ ಯಾಕೆ ಇದು ಪೆಂಡಿಂಗ್ ಹೋಯ್ತವ ಅಂತಂದ್ರೆ ಇದು ಒಂದು ಸ್ವಲ್ಪ ಆಫೀಸರ್ಸ್ ಅಡ್ಜಸ್ಟ್ಮೆಂಟ್ ಅಂತಾರಲ್ಲ ಆ ಥರ ಇಲ್ಲಿ ಆಫೀಸರ್ಸ್ ಅಡ್ಜಸ್ಟ್ಮೆಂಟನ್ನು ನಾವು ನೋಡ್ಕೊಂಡು ಕುಂತ್ರೆ ನಾವು ಇದ್ದಿದ್ದೆಲ್ಲ ಕಳ್ಕೊತೀವಿ ಯಾಕೆ ಈ ಹೋರಾಟಗಳನ್ನು ನಾವು ಭಾಳ ಪ್ರಬಲವಾಗಿ ಮಾಡಬೇಕು ಯಾಕೆ ಈ ಹೋರಾಟಗಳನ್ನು ನಮಗೆ ಶುಭ ತನಕ ಹೋರಾಟ ಮಾಡ್ಬೇಕಂತಂದ್ರೆ ಸುಮ್ಮನೆ ಓಡಾಟ ಹಾಕ್ಕೊಂಡು ಏನು ಕೂತಿರ್ತಾರಲ್ಲ ಅವ್ರು ಹೋಗಿ ಮುಟ್ಟುತ್ತಾನೂ ಈ ಹೋರಾಟನ ಮಾಡಬೇಕು ಯಾಕಂದ್ರೆ ಸಾಕಷ್ಟು ರಸ್ತೆಗಳು ಸಾಕಷ್ಟು ಅನಾನುಕೂಲತೆಗಳು ಸಾಕಷ್ಟು ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮಧ್ಯೆ ಒಬ್ಬರು ಶಾಸಕರ ಧ್ವನಿ ಎತ್ತಲಿಲ್ಲ ಅಂದ್ರೆ ಇಂಥ ಶಾಸಕರು ಎದಗ್ಬೇಕು ಇಂಥ ಶಾಸಕರು ನಮಗೆ ಇಲ್ಲ ಇಲ್ಲ ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರು ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರು ಅಂತಾದ್ರೆ ಇವ್ರ ಜನಪ್ರತಿನಿಧಿ ಅಂತ ನಾವು ಯಾಕೆ ಕರಿಬೇಕು ಇವ್ರನ್ನ ಯಾಕೆ ಗುರ್ತಿಸಿ ನಾವು ಎಮ್ ಎಲ್ ಎ ಮಾಡಿ ಕಳಿಸ್ಬೇಕು ಇವ್ರನ್ನ ಗುರ್ತಿಸಿ ನಾವು ಶಾಸಕರಂತೇಳಿ ಇವರಿಗೆ ನಾವೆಲ್ಲ ಥರದ ಗೌರವವನ್ನು ಕೊಡಬೇಕು ಓಟ್ ಹಾಕಿದ್ರೆ ಗೌರವ ಕೊಟ್ಟು ಓಟ್ ಹಾಕಿಸ್ಕೊಂಡವರು ಅವ್ರಿಗೆ ಗೌರವ ಕೊಟ್ರೆ ಇಲ್ಲೊಂದು ಮಾನ್ಯತೆ ಇರ್ತದೆ ಇಲ್ಲೊಂದು ಅನ್ಯಾನ್ಯತೆ ಹುಡ್ತೈತಿ ಇಲ್ಲೊಂದು ಶಾಸಕರಂತ ಅಭಿಪ್ರಾಯ ಅಭಿಮಾನ ಇರ್ತೈತಿ ತಮ್ಮಲ್ಲಿ ಊರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಮತ್ತೆ ಶಾಸಕರೇ ಬಗೆಹರಿಸಲಿಲ್ಲ ಅಂದ್ರೆ ಮತ್ತೆ ಬೇರೆ ಊರನು ಬೇರೆ ಹಣ್ಣನೂ ಏನು ಬಗ್ಗೆ ಇರ್ತೀವಿ ನೀವು ಒಂದು ನನ್ನ ಮನವಿ ಅಂತಾರ ತಿಳ್ಕೊಡ್ರಿ ಅಥವಾ ಆರ್ಡ್ರ್ ಅಂತಾರ ತಿಳ್ಕೊಡ್ರಿ ಏನಾರ ತಿಳ್ಕೊಡ್ರಿ ಇಲ್ಲ ಅಂತ ಇಲ್ಲಿ ಕುಂದಿರ್ತಕ್ಕಂಥ ಎಲ್ಲ ನನ್ನ ಬೆಳಕಿ ಕೊಟ್ಟಿರ್ತಕ್ಕಂತ ಮತ್ತೆ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂತವ್ರು ಇದನ್ನ ಸಮಸ್ಯೆ ಬಗೆಹರಿಸಲಾರ ಶಾಸಕ